ಅತ್ತೆ ಸಾಯಿಸಬೇಕು, ಮಾತ್ರೆ ಬರೆದು ಕೊಡಿ. ಮಹಿಳೆ ವಿರುದ್ಧ ಸಂಜಯ್ ನಗರ ಠಾಣೆ ಪೊಲೀಸರಿಗೆ ದೂರು ನೀಡಿದ ವೈದ್ಯ. ಅಯ್ಯೋ ಶಿವನೇ, ಮನುಷ್ಯನ ಸಾಯಿಸಕ್ಕೆ ದ್ವೇಷ, ಕೋಪ, ಅಹಂಕಾರ, ಸಣ್ಣತನ ಇದೆ ಸಾಕು.
ಮಾವ ಕಾಫಿ.
Thank you ಕಂದ. ಹಾಂ, ಸೂರ್ಯ ಅಲ್ಲಮ್ಮ
ಫೋನಲ್ಲಿ ಮಾತಾಡ್ತಿದ್ದಾರೆ ಅತ್ತೆ.
ಮಾತಾಡಿ.
Good morning everyone.
ಶುಭೋದಯ.
Good morning. Wow, coffee ready ಇದೆ.
ಶ್ರುತಿ, ಯಾಕಮ್ಮ ಇಷ್ಟು ಲೇಟಾಗಿದ್ದಿದ್ದು?
ಅಯ್ಯೋ ಅತ್ತೆ, ಹೇಳ್ತೀನಿ ಕೇಳಿ. ಎಲ್ಲ ಇವನಿಂದಾನೇ ಅತ್ತೆ. ನಿನ್ನೆ ಫುಲ್ ನೈಟ್ ನಿದ್ದೆ ಮಾಡಕ್ಕೆ ಬಿಡ್ಲಿಲ್ಲ.
ಏ ಶ್ರುತಿ, ಅರ್ಥ ಆಗೋ ಥರ ಹೇಳು. ಅಮ್ಮ, ಹಂಗೆಲ್ಲ ಏನೂ ಇಲ್ಲ, ನಿನ್ನೆ ನೈಟು ಸುಮ್ಮನೆ ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇದ್ದೆ ಅಷ್ಟೇ.
ಹಾ, ಸುಮ್ನೆ ಆದ್ರೆ ನೋಡ್ತಾನಾ? ಕಾಮೆಂಟು ಇವಂದೇ, ಕಾಮೆಂಟ್ರಿನೂ ಇವಂದೇ. ಆ ಶಬ್ದದಲ್ಲಿ ನಂಗೆ ನಿದ್ದೆನೂ ಮಾಡೋಕ್ಕಾಗ್ಲಿಲ್ಲ.
ಅಲ್ಲಮ್ಮ ಶ್ರುತಿ, ತಾಳಿ ಕಟ್ಟಿದ ಗಂಡನ ಅವನು ಇವನು ಅಂತೀಯಲ್ಲಮ್ಮ ನೀನು.
ಲವ್ ಮ್ಯಾರೇಜಲ್ಲಿ ಇದೆಲ್ಲ ಗಾಡ್ ಗಿಫ್ಟು ಕಣೆ. ನೀನು ಕಾಫಿ ಕುಡಿ.
ಅಲ್ಲ ಅತ್ತೆ, ಅವನು ಇವನು ಅಂತ ಕರೆದ್ರೆ ತಪ್ಪೇನು?
ಗಂಡನ್ನ ಸ್ಕೂಲ್ ಮಕ್ಳು ತರ ಏ ಬಾರೋ ಹೋಗೋ, ಅವನು ಇವನು ನೀನು ತಾನು ಅಂತೆಲ್ಲ ಹೇಳ್ತಾರ? ಗಂಡನ್ನ ಪ್ರೀತಿಯಿಂದ ಬನ್ರಿ ಹೋಗ್ರಿ ಕೂತ್ಕೊಳ್ಳಿ ಅಂತೆಲ್ಲ ಹೇಳ್ಬೇಕು ತಾನೆ.
ಅಯ್ಯೋ ಅತ್ತೆ, ಗಂಡ ಹೆಂಡತಿ ಮೊದಲು ಬೆಸ್ಟ್ ಫ್ರೆಂಡ್ಸ್ ಆಗಿರ್ಬೇಕು, ಅವಾಗ್ಲೇ ಬಾಂಡಿಂಗ್ ಚೆನ್ನಾಗಿರುತ್ತೆ. ಅಂಡ್ ಬೆಸ್ಟ್ ಫ್ರೆಂಡ್ಸ್ ಆದ್ಮೇಲೆ ಅವನು ಇವನು ಅನ್ನೋದು ಕಾಮನ್ ಅಲ್ವಾ?
ಹೌದು, ಕಾಮನೆ ಕಾಮನೆ.
ಅಂಡ್ ಆಲ್ಸೋ ಅತ್ತೆ, ನಾನ್ ಡಬ್ ಮಾಡೋ ಸೀರಿಯಲ್ಸ್ ಅಲ್ಲಿ ಹೆಂಡ್ತಿರು ತನ್ನ ಗಂಡಂದ್ರನ್ನ ಎಷ್ಟು ರೆಸ್ಪೆಕ್ಟ್ಫುಲಿ ಮಾತಾಡ್ಸ್ತಾರೆ ಗೊತ್ತಾ? ರೀ ಏನು ಅಂದ್ರೆ ಏ ಬಾ, ಅದನ್ನ ಕೇಳಿಸ್ಕೊಂಡ್ರೆ ನನಗೆ ನಗುನೇ ಬರುತ್ತೆ ಸೀರಿಯಸ್ಲಿ.
ಅದು ನಗು ಅಂತದಲ್ಲಮ್ಮ, ಮರ್ಯಾದೆ.
ಹೌದಾ ಅತ್ತೆ? ಹಾಗಿದ್ರೆ ಗಂಡಂದ್ರು ಹೆಂಡತಿಯನ್ನ ಹಾಗೆ ಕರಿಬೇಕಲ್ವಾ?
ಹೇಳಿ ಮಾವ, ಹೇಗಿದ್ದೀರಾ?
ರೇವಣ, ಇದೇನಮ್ಮ ಈಗ ತಾನು ಮಾತಾಡ್ಸ್ಕೊಂಡು ಹೋದೆ, ಮತ್ಮತ್ತು ಹೇಗಿದ್ದೀರಾ ಅಂತ ಕೇಳ್ತಾ ಇದೀಯಾ?
ಅಯ್ಯೋ ಮಾವ, ನಾನು ನಿಮ್ಮನ್ ಕೇಳಲಿಲ್ಲ. ನಮ್ಮ ಮಾವ ದುಬೈಯಿಂದ ಕಾಲ್ ಮಾಡಿದ್ದಾರೆ, ಅವ್ರ ಹತ್ರ ಮಾತಾಡ್ತಿದ್ದೆ.
ನೀವು ಮಲೇಷ್ಯಾ ಮಾವನಾ?
ಹ್ಞೂ ಅತ್ತೆ.
ಹಾ,
ಹೇಳಿ ಮಾವ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ, ನೀವು?
ನಾವೆಲ್ಲರೂ ಚೆನ್ನಾಗಿದ್ದೀವಿ ಮಾವ. ಯಾಕೆ ಮಾವ ಇಷ್ಟು ದಿವಸ ಆದ್ರೂ ಒಂದು ಫೋನು ಮಾಡಿಲ್ಲ?
ಸಾರಿ ಪುಟ್ಟಿ, ವರ್ಕ್ ಪ್ರೆಷರಲ್ಲಿ ಬ್ಯುಸಿ ಆಗ್ಬಿಟ್ಟೆ.
ಅದ್ಗೆ ಅವ್ರನ್ನ ಪೊಲೀಸವ್ರು ಹುಡುಕ್ತಾ ಇದಾರೆ, ಅವ್ರು ಯಾರ ಕಣ್ಗೂ ಕಾಣಿಸ್ದೆ ಓಡಾಡ್ತಾ ಇದಾರೆ ಅಂತ ಹೇಳಿದ್ರಲ್ವಾ?
ಹೌದು ರವಿ, ಅದು ನಮ್ಮ ಮಾವನ್ ಮೇಲಿರೋ ಕೇಸೆಲ್ಲ ಸುಳ್ಳು ಅಂತ ಪ್ರೂವ್ ಆಗೋಯ್ತು. ಅವ್ರೀಗ ಫ್ರೀ ಆಗಿದ್ದಾರೆ. ಮಾವ, ನೀವೀಗ ಎಲ್ಲಿದ್ದೀರಾ?
ನಾನು ದುಬೈನಲ್ಲಿದ್ದೀನಮ್ಮ.
ಓ
ಏನೇ?
ಮನೋಜ್ ಮಾವ, ಮನೋಜ್ ಬಂದ್ರು ನೋಡಿ.
Uncle, hi.
Hi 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 hi.
Rohini, ಕೊಡಿಲ್ಲ ಒಂದ್ ನಿಮಿಷ. ಬೀಗ್ರೆ, ನಮಸ್ಕಾರ.
ನಮಸ್ಕಾರಮ್ಮ.
ಈಗ ನಿಮ್ಗಲ್ಲೇನು ಸಮಸ್ಯೆ ಇಲ್ಲ ಅಲ್ವಾ?
ಏ ಇಲ್ಲಮ್ಮ, ಎಲ್ಲ ಕ್ಲಿಯರ್ ಆಯ್ತು.
ಶಾಂತಿ, ಒಂದು ನಿಮಿಷ ಫೋನ್ ಕೊಡಿಲಿ.
ಆ? ನಮ್ಮನೆಯವ್ರು ಮಾತಾಡ್ತಾರಂತೆ, ಲೈನಲ್ಲೇ ಇರಿ. ಮಾತಾಡಿ ಮಾತಾಡಿ.
ನಮಸ್ಕಾರ ದಿನಕರಿನ ಸ್ವಾಮಿಗಳಿಗೆ, ಚೆನ್ನಾಗಿದ್ದೀರಾ?
ನಮಸ್ಕಾರ ಬಿಗ್ರೆ, ಹೇಗಿದ್ದೀರಿ?
ನೋಡಿ, ನಾನು ಚೆನ್ನಾಗಿದ್ದೀನಿ. ನೀವು ಸ್ವಲ್ಪ ದಿವಸದಿಂದ ಕಾಣಿಸ್ತಾ ಇಲ್ಲ ಅಂತ ರೋಹಿಣಿ ಹೇಳ್ತಾ ಇದ್ಲು.
ಯಾರೇ, ಯಾರು ಮಾತಾಡ್ತಾ ಇರೋದು?
ರೋಹಿಣಿಯವ್ರ ಮಾವ ಜೊತೆ.
ಯಾರು, ಮಲೇಶ ಮಾವನ? ಏ ಸರ್, ಬಾ.
ಆಸೆ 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 ಆಸೆ.